ಒಂದೇ ಹಿಟ್ಟನ್ನು ಬಳಸಿ ಎರಡು ರೀತಿಯ ರುಚಿಯಾಗಿರುವಂಥ ಬಜ್ಜಿಗಳನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಆಲೂ ಮತ್ತು ಮಿರ್ಚಿ ಬಜ್ಜಿನ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. Hi friends, welcome back to Rajani Aduge. ನಾನು ರಜನಿ. ಸೂಪರ್ ಟೇಸ್ಟಿಯಾಗಿರುವಂಥ ಈ ಬಜ್ಜಿಗಳು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಮತ್ತು ಊಟದ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಈಸಿಯಾಗಿ ಮಾಡಿಬಿಡ್ಬೋದು. ಎಲ್ಲರೂ ಸಹ ಮಾಡುವಂಥ ಬಜ್ಜಿಗಳು ಮತ್ತು ಕ್ರಿಸ್ಪಿಯಾಗೂ ಸಹ ಇರುತ್ತೆ. ಇದಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ತಿದ್ದೀನಿ, ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ನಿಮಗೆ ಬಜ್ಜಿ ಹಿಟ್ಟು ಅಂತ ಕೇಳಿದ್ರೂ ಕೊಡ್ತಾರೆ ಅಂಗಡೀಲಿ. ಈ ಹಿಟ್ಟಿಗೆ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಓಂಕಾಳನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರನ ಹಾಕ್ತಾ ಇದ್ದೀನಿ. ಇವೆಲ್ಲದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಬಜ್ಜಿ ಉಬ್ಬಿ ಬರೋದಕ್ಕೆ ನಾವಿಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಡಿಗೆ ಸೋಡಾನ ಹಾಕಿದ್ದೀವಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸತಿ. ನಂತರ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಎಲ್ಲೂ ಸಹ ಗಂಟಿಲ್ಲದ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ನಿಧಾನಕ್ಕೆ ಕಲಸಿದ್ರೆ ಗಂಟೆಲ್ಲ ಹೊಡ್ಕೊಂಡು ಹಿಟ್ಟು ಸ್ಮೂತಾಗಿ ಆಗುತ್ತೆ. ನೀರನ್ನು ಒಂದೇ ಸತಿ ಜಾಸ್ತಿ ಹಾಕಿ ತೆಳುವಾಗಿ ಮಾಡಬಾರ್ದು. ಸ್ಪೂನಿಗೆ ಹಿಟ್ಟು ಅಂಟೋ ರೀತಿ ಇರಬೇಕು. ಯಾಕೆ ಅಂದರೆ ಆಲೂಗೆಡ್ಡೆಗೆ ಮತ್ತು ಮಿರ್ಚಿಗೆ ಹಿಟ್ಟು ಅಂಟಬೇಕು, ಆ ರೀತಿ ಕಲಿಸ್ಕೋಬೇಕು. ನೋಡಿ, ಬ್ಯಾಟರ್ ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ. ಈ ಹದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಸ್ಪೂನಿಗೆ ಯಾವ ರೀತಿ ಅಂಟುತ್ತಾ ಇದೆ ಅಂತ ನೀವು ಇಲ್ಲಿ ನೋಡ್ಬೋದು. ಈಗ ನೆಕ್ಸ್ಟ್ ನಾನು ಬಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಆಲೂಗೆಡ್ಡೆನ ಕಟ್ ಮಾಡಿ ತೊಗೋತಾ ಇದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಒಂದೊಂದು ಮೆಣಸಿನ್ಕಾಯಿನ ಎರಡೆರಡು ಭಾಗವಾಗಿ ನಾನಿಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿನ ನೀವು 4 ಪೀಸಸ್ಸು ಸಹ ಮಾಡಿ ತೊಗೋಬೋದು. ಹಾಗೆ ಇಲ್ಲಿ ಒಂದು ದಪ್ಪ ಆಲೂಗೆಡ್ಡೆನ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ತೊಗೋತಾ ಇದ್ದೀನಿ. ನೋಡಿ, ಸ್ಲೈಸ್ ಮಾಡ್ಕೋತಾ ಇದ್ದೀವಿ, ಪೀಸ್ ಮಾಡಿ ತೊಗೋತಾ ಇದ್ದೀವಿ. ತುಂಬ ದಪ್ಪನೂ ಮಾಡಬೇಡಿ, ಹಾಗಂತ ತುಂಬ ತೆಳುವಾಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಈ ರೀತಿ ಕಟ್ ಮಾಡಿ ಎಲ್ಲ ಪೀಸಸ್ನು ತೊಗೋತಾ ಇದ್ದೀನಿ. ಪೂರ್ತಿ ಕಟ್ಟಾದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಇಲ್ಲಿ ಈ ರೀತಿ ನಾವು ಸ್ಲೈಸ್ ಮಾಡಿ ತೊಗೊಂಡಿದ್ದೀವಿ. ಈಗ ಇದೆಲ್ಲ ರೆಡಿಯಾಗಿದೆ. ಫಸ್ಟೇ ಆಲೂಗೆಡ್ಡೆನ ಕಟ್ ಮಾಡಿಬಿಟ್ರೆ ಕಪ್ಪಾಗಿಬಿಡುತ್ತೆ. ಹಿಟ್ಟು ಸಹ ರೆಡಿಯಾಗಿದೆ. ನೋಡಿ, ಇದನ್ನು ಯಾವ ರೀತಿ ಡಿಪ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಿಟ್ಟಲ್ಲಿ ಅದ್ಬಿಟ್ಟು ನಾವು ಯಾವ ರೀತಿ ಎಣ್ಣೆಗೆ ಹಾಕಬೇಕು ಅಂತ ಈ ರೀತಿ ಇದನ್ನು ಮುಳುಗಿಸಿ ಹಿಟ್ಟೆಲ್ಲ ಪೂರ್ತಿಯಾಗಿ ಕೋಟ್ ಆಗಬೇಕು, ಚೆನ್ನಾಗಿ ಆಲೂಗೆಡ್ಡೆಗೆ ಹಿಡಿಬೇಕು. ಈಗ ಕಾದಿರುವಂಥ ಎಣ್ಣೆಗೆ ಹಾಕಬೇಕಾಗತ್ತೆ. ಎಣ್ಣೆ ಬಿಸಿಯಾಗಿರಬೇಕು. ಚೆನ್ನಾಗಿ ಕಾದಿರುವಂಥ ಎಣ್ಣೆಗೆ ಒಂದೊಂದನ್ನೇ ಹಾಕ್ತಾ ಹೋಗಬೇಕಾಗತ್ತೆ. ಎಣ್ಣೆನ ಇನ್ನೊಂದು ಕಡೆ ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಆಲ್ರೆಡಿ ಬಿಸಿಯಾಗಿದೆ. ಈಗ ನಾವಿದನ್ನು ಹಾಕೋಣ ಬನ್ನಿ. ಒಂದೊಂದೇ ಬಜ್ಜಿಗಳನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ ನೋಡಿ. ಈ ಬಜ್ಜಿಗಳನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕಾಗತ್ತೆ. 2 ನಿಮಿಷ ಆದಮೇಲೆ ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೋಬೇಕು. ಎರಡು ಕಡೆಯೂ ತಿರುಗಿಸ್ತಾ 1ರಿಂದ 2 ನಿಮಿಷ ಹಾಗೇನೆ ಬೇಯೋದಕ್ಕೆ ಬಿಡಬೇಕು. ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಒಳಗೂ ಸಹ ಚೆನ್ನಾಗಿ ಬೇಯುತ್ತೆ.
ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಬಜ್ಜಿ ಬೇಯೋದಕ್ಕೆ 5ರಿಂದ 6 ನಿಮಿಷ ಟೈಮ್ ಹಿಡಿಯುತ್ತೆ. ಉರಿ ಯಾವ ರೀತಿ ಇದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಗ ಒಳಗೂ ಸಹ ಚೆನ್ನಾಗಿ ಬೇಯುತ್ತೆ, ಕಲರು ಸಹ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ, ಎಲ್ಲ ಬಜ್ಜಿನೂ ಬೆಂದಿದೆ. ಇದನ್ನು ತೆಗೆದು ಒಂದು ಪ್ಲೇಟಿಗೆ ಇಟ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂಥ ಆಲೂ ಬಜ್ಜಿ ರೆಡಿಯಾಗಿದೆ. ಈಗ ಮಿರ್ಚಿ ಬಜ್ಜಿನ ನೆಕ್ಸ್ಟ್ ನಾವು ಹಾಕೋಣ. ಇದನ್ನೆಲ್ಲ ಪ್ಲೇಟಿಗೆ ತೆಗೆದು ಇಟ್ಟಿದ್ದೀನಿ. ಇದೇ ಎಣ್ಣೆಗೆ ನಾವು ಮಿರ್ಚಿ ಬಜ್ಜಿನ ಹಾಕ್ತಾ ಇದ್ದೀವಿ. ನೋಡಿ, ಒಂದೊಂದೇ ಮೆಣಸಿನ್ಕಾಯಿನ ಹಿಟ್ಟಲ್ಲಿ ಅದ್ಬಿಟ್ಟು ನಾವಿಲ್ಲಿ ಎಣ್ಣೆಗೆ ಹಾಕ್ತಾ ಇದ್ದೀವಿ. ತುಂಬ ಈಸಿಯಾಗಿ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿ 2-3 ವೆರೈಟಿ ಬಜ್ಜಿಗಳನ್ನು ನೀವು ಮಾಡಿ ಕೊಡ್ಬೋದು ಒಂದೇ ಸತಿಗೆ. ತುಂಬ ರುಚಿಯಾಗಿರುತ್ತೆ, ಸುಲಭವಾಗಿ ಸಹ ಮಾಡ್ಬೋದು. 2 ನಿಮಿಷ ಈ ಮಿರ್ಚಿ ಬಜ್ಜಿ ಎಲ್ಲ ಬೆಂದ ಮೇಲೆ ಎರಡೂ ಕಡೆಯೂ ತಿರುಗಿಸ್ತಾ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದು ಸಹ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವಿಲ್ಲಿ ಬೇಯಿಸ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುವಂಥ ಮಿರ್ಚಿ ಬಜ್ಜಿ ರೆಡಿಯಾಗಿಬಿಡುತ್ತೆ. ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಜ್ಜಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಇದನ್ನೆಲ್ಲ ಪ್ಲೇಟಿಗೆ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ಇದನ್ನು ಟೀ ಟೈಮ್ ಸ್ನ್ಯಾಕ್ಸಿಗೆ ಅಥವಾ ಗೆಸ್ಟ್ ಬಂದಾಗ ನೀವು ಈಸಿಯಾಗಿ ಆಲೂ ಬಜ್ಜಿ, ಮಿರ್ಚಿ ಬಜ್ಜಿನ ಮಾಡಿಕೊಡ್ಬೋದು. ಬಜ್ಜಿನ ಒಳಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬಾ ಟೇಸ್ಟಿಯಾಗಿರುವಂಥ ಮಿರ್ಚಿ ಆಲೂ ಬಜ್ಜಿನ ಖಂಡಿತ ಟ್ರೈ ಮಾಡಿ. ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಸಹ ಟ್ರೈ ಮಾಡಿ ನನಗೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ಆಲೂ ಬಜ್ಜಿನೂ ಸಹ ಒಳಗೆಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಚೆನ್ನಾಗಿ ಹಿಟ್ಟು ಸಹ ಬೆಂದಿದೆ. ತುಂಬಾ ರುಚಿಯಾಗಿರುತ್ತೆ. Thanks for watching.